ನಮಸ್ಕಾರ ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾನು TETಯ ಪೇಪರ್ ಫಸ್ಟ್ ಮತ್ತೆ ಪೇಪರ್ ಸೆಕೆಂಡ್ ಬಗ್ಗೆ ಕ್ಲಾರಿಟಿಯನ್ನು ನೀಡುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ. TETಯ ಬಗ್ಗೆ ತಯಾರಿಯನ್ನ ಮಾಡಬೇಕು ಅಂತ ಹೇಳಿದ್ರೆ ನಮಗೆ ಪೇಪರ್ ಫಸ್ಟ್ ಮತ್ತೆ ಪೇಪರ್ ಸೆಕೆಂಡ್ ಬಗ್ಗೆ ಅದರಲ್ಲಿ ಬರುವಂತಹ ವಿಷಯಗಳ ಬಗ್ಗೆ ನಮಗೆ ಸರಿಯಾದ ಜ್ಞಾನ ಇರ್ಬೇಕಾಗತ್ತೆ. ಯಾವ ವಿಷಯಗಳು ಬರುತ್ತೆ ಅನ್ನೋದ್ರ ಆಧಾರದ ಮೇಲೆ ನಾವು ತಯಾರಿಯನ್ನ ಮಾಡ್ಕೊಳ್ಳೋಕೆ ಸಾಧ್ಯ ಇದೆ, ಹೌದಲ್ವಾ? ಸೊ ಅದಕ್ಕೆ ನಿಮಗೆ ಇಲ್ಲಿ ಡಿಸ್ಪ್ಲೇ ಅಲ್ಲಿ ಕಾಣಿಸ್ತಾ ಇದೆ, ವಿಷಯ ಇದೆ, ಪ್ರಶ್ನೆಗಳ ಸಂಖ್ಯೆ ಇದೆ, ಒಟ್ಟು ಅಂಕಗಳಿದೆ. ಸೊ ಈ ವಿಷಯದಲ್ಲಿ ಲ್ಯಾಂಗ್ವೇಜ್ ಫಸ್ಟ್ ಬರುತ್ತೆ, ಭಾಷೆ, ಮೊದಲ ಭಾಷೆ ಯಾವುದು, ಅದಕ್ಕೆ 30 ಬಹು ಆಯ್ಕೆಯ ಪ್ರಶ್ನೆಗಳಿದೆ, 30 ಅಂಕಗಳಿದೆ. MCQ ಮಾದರಿಯದ್ದು ಅಂತ ನಿಮಗೆ ಗೊತ್ತು. 150 ಅಂಕಗಳಿಗೆ ಈ ಒಂದು ಪ್ರಶ್ನೆ ಪತ್ರಿಕೆ ಇರತ್ತೆ ಅಲ್ವಾ? ಸೊ ನೆಕ್ಸ್ಟ್ ಭಾಷಾ ಎರಡು, ಭಾಷೆ ಎರಡು ಅಂದ್ರೆ ಈ ಲ್ಯಾಂಗ್ವೇಜ್ ಸೆಕೆಂಡಿಗೆ ನಾವು 30 ಬಹು ಆಯ್ಕೆಯ ಪ್ರಶ್ನೆಗಳು, 30 ಅಂಕಗಳನ್ನ ಹೊಂದಿರುತ್ತೆ. ಇನ್ನು ಮೂರನೆಯದಾಗಿ ಬಂದ್ರೆ ಶಿಶು ವಿಕಸನ ಹಾಗೂ ಬೋಧನಾ ಕ್ರಮ. ಶಿಶು ವಿಕಸನ ಹಾಗೂ ಬೋಧನಾ ಕ್ರಮ ಅಗೇನ್ ಇದಕ್ಕೆ 30 ಬಹು ಆಯ್ಕೆಯ ಪ್ರಶ್ನೆಗಳು, 30 ಅಂಕಗಳನ್ನ ಹೊಂದಿರುತ್ತೆ. ನೆಕ್ಸ್ಟ್ ಗಣಿತಕ್ಕೆ ಬಂದ್ರೆ 30 ಬಹು ಆಯ್ಕೆಯ ಪ್ರಶ್ನೆಗಳು, 30 ಅಂಕಗಳನ್ನ ಹೊಂದಿರುತ್ತೆ. ನೆಕ್ಸ್ಟ್ ಪರಿಸರ ಅಧ್ಯಯನಕ್ಕೆ ಬಂದ್ರೆ 30 ಬಹು ಆಯ್ಕೆಯ ಪ್ರಶ್ನೆಗಳು, ಅದಾದ ನಂತರದಲ್ಲಿ 30 ಅಂಕಗಳನ್ನ ಹೊಂದಿರುತ್ತೆ. ಪೇಪರ್ ಫಸ್ಟ್ ಯಾರು ಬರೆಯೋದು? 1ರಿಂದ 5ನೇ ತರಗತಿಗೆ ಬೋಧಿಸುವ ಶಿಕ್ಷಕರಿಗೋಸ್ಕರ. ಇದು ಪೇಪರ್ ಫಸ್ಟ್ ಯಾರಿಗೆ? 1ರಿಂದ 5ನೇ ತರಗತಿ ಬೋಧಿಸುವಂತ ಶಿಕ್ಷಕರಿಗೋಸ್ಕರ. ಸೊ ಇದು ಕ್ಲಿಯರ್ ಆಗಿದೆ ಅಂತ ಹೇಳ್ಕೊಂಡು ಹೇಳ್ತೀನಿ. ಭಾಷೆ ಒಂದಕ್ಕೆ ಸಂಬಂಧಿಸಿದ ಪ್ರಶ್ನೆಗಳು ಯಾವ ರೀತಿ ಆಗಿರತ್ತೆ, ಏನೆಲ್ಲ ಪ್ರಶ್ನೆಗಳನ್ನ ಕೇಳ್ತಾರೆ ಅಂತ ಹೇಳ್ಕೊಂಡು ಜಸ್ಟ್ ಕೆಲವೊಂದು ಉದಾಹರಣೆಯನ್ನ ಕೊಡ್ತೀನಿ. ಇದೆಲ್ಲವನ್ನ ಕವರ್ ಮಾಡೋದಿಕ್ಕಾಗಲ್ಲ. ಮುಂದಿನ ಒಂದು ವಿಡಿಯೋದಲ್ಲಿ ಪ್ರಶ್ನೆ ಮತ್ತು ಉತ್ತರಗಳೊಂದಿಗೆ ಬಂದಾಗ ನಿಮಗೆ ಇನ್ನೂ ಸ್ಪಷ್ಟತೆ ಅನ್ನೋದು ಸಿಗತ್ತೆ. ಸೊ ಇಲ್ಲಿ ಒಂದ್ ಜಸ್ಟ್ ಹಿಂಟ್ ಅನ್ನ ಕೊಡ್ತಾರೆ, ಅಂದ್ರೆ ಈ ತರ ಇರತ್ತೆ ಅಂತ ಹೇಳ್ಕೊಂಡು ನಿಮ್ಗೊಂದು ಪಿಕ್ಚರ್ ಬರ್ಬೇಕಲ್ಲ, ಸೊ ಈ ರೀತಿ ಇರತ್ತೆ ಅಂತ ಹೇಳ್ಕೊಂಡು ನಿಮ್ಗೆ ಗೊತ್ತಾಗ್ಬೇಕಲ್ಲ, ಅದಕ್ಕೋಸ್ಕರ ಇದನ್ನ ಕೊಡುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ. ನೋಡಿ, ಭಾಷೆ ಒಂದಕ್ಕೆ ಸಂಬಂಧಿಸಿದಂತೆ ಪ್ರಶ್ನೆಗಳು ಬೋಧನಾ ಮಾಧ್ಯಮದ ಭಾಷಾ ಸಾಮರ್ಥ್ಯ ಮತ್ತು ಕುಶಲತೆಯನ್ನ ಆಧರಿಸಿರುತ್ತದೆ. ಓಕೆನಾ? ಇಲ್ಲಿ ಭಾಷೆಯ ಕುಶಲತೆ ಮತ್ತೆ ನಾವು ಬೋಧನೆಯನ್ನ ಮಾಡ್ತೀವಲ್ವಾ, ಯಾವ ಭಾಷೆಯಲ್ಲಿ ನಾವು ಬೋಧನೆಯನ್ನ ಮಾಡ್ತಾ ಇದ್ವಿ, ಆ ಭಾಷೆ ಬೋಧನೆ ಮಾಡೋದಿಕ್ಕೆ ನಮ್ಗೆ ಯಾವೆಲ್ಲ ಕುಶಲತೆಗಳ ಅಗತ್ಯ ಬೇಕು, ಯಾವೆಲ್ಲ ಸ್ಕಿಲ್ಗಳು ಬೇಕು, ನಾವ್ ಅದನ್ನ ಅಡಾಪ್ಟ್ ಮಾಡ್ಕೋಬೇಕು. ಸೊ ಅಂಥದ್ರ ಬಗ್ಗೆ ಕ್ವಶನ್ಗಳ ಇರತ್ತೆ. ಓಕೆನಾ? ಸೊ ನೆಕ್ಸ್ಟ್ ಅದಕ್ಕೆ ಬಂದ್ರೆ ಸೊ 30 ಅಂಕಗಳು ಇರತ್ತೆ, 30 ಪ್ರಶ್ನೆ ಇರತ್ತೆ, MCQ ಮಾದರಿಯಲ್ಲಿ ಇರತ್ತೆ. ಅಂದ್ರೆ ಈ ಭಾಷೆ ಮೊದಲನೇದಕ್ಕೆ ಎಷ್ಟು ಅಂಕಗಳನ್ನ ನಿಗದಿಪಡಿಸಿದ್ರೆ 30. ಸೊ ಪ್ರಶ್ನೆಗಳು ಯಾವ ರೀತಿ ಇರತ್ತೆ, ಗದ್ಯ ಭಾಗವನ್ನ ಕೊಟ್ಟಿರ್ತಾರೆ, ಅದಕ್ಕೆ ರಿಲೇಟೆಡ್ ಆಗಿ ಕ್ವೆಶ್ಚನ್ಗಳಿರತ್ತೆ. ಸೊ ಗದ್ಯ ಭಾಗವನ್ನ ಓದ್ಕೊಂಡು ಆ ಪ್ರಶ್ನೆಗಳಿಗೆ ಸರಿಯಾದಂತ ಒಂದು ಪ್ರಶ್ನೆ ಆ ಉತ್ತರಕ್ಕೆ ನೀವೇನ್ ಮಾಡ್ಬೇಕಾಗತ್ತೆ, ಶೇಡ್ ಮಾಡ್ಬೇಕಾಗತ್ತೆ. ನೆಕ್ಸ್ಟ್ ಅದೇ ರೀತಿ ಪದ್ಯವನ್ನ ಕೊಟ್ಟಿರ್ತಾರೆ. ಸೊ ಪದ್ಯವನ್ನ ಓದ್ಕೋಬೇಕು. ಪದ್ಯವನ್ನ ಓದಿದ ನಂತರದಲ್ಲಿ ಪ್ರಶ್ನೆಗಳಿರತ್ತೆ. ಸೊ ಅಗೇನ್ ಅದೇ ರೀತಿಯಾಗಿ ಸರಿಯಾದಂತಹ ಒಂದು ಉತ್ತರಕ್ಕೆ ಶೇಡ್ ಮಾಡ್ಬೇಕಾಗತ್ತೆ. ಓಕೆನಾ? ಅದಲ್ಲದೆ ಮತ್ತೇನಿರತ್ತೆ, ವ್ಯಾಕರಣಕ್ಕೆ ಸಂಬಂಧಿಸಿದಂತೆ ಇರತ್ತೆ. ಸೊ ವ್ಯಾಕರಣಕ್ಕೆ ಸಂಬಂಧಿಸಿದ್ರ ಜೊತೆ ಜೊತೆಗೆ ಭಾಷೆಯ ಒಂದು ಸಾಮರ್ಥ್ಯ ಅಥವಾ ಭಾಷೆಗೆ ಸಂಬಂಧಿಸಿದಂತ ಪ್ರಶ್ನೆಗಳಿರುತ್ತೆ. ಬೋಧನೆ ಯಶಸ್ವಿಯಾಗಿ ನಡೆದು ನಿರೀಕ್ಷಿತ ಫಲ ಪಡೆಯಲು ಸಹಾಯಕವಾಗುವುದು. ಸೊ ಅದರಲ್ಲಿ ಪಾಠ ಯೋಜನೆ, ಗೃಹ ಪಾಠ, ಪರಿಹಾರ ಬೋಧನೆ, ಉಪನ್ಯಾಸ ಅಂತ ಹೇಳ್ಕೊಂಡು. ಹಾಗಾದ್ರೆ ಇದಕ್ಕೆ ಸರಿಯಾದಂತಹ ಒಂದು ಆನ್ಸರ್ ಯಾವುದು ಅಂತ ಹೇಳಿದ್ರೆ ಪಾಠ ಯೋಜನೆ. ಅಂದ್ರೆ ಇದಕ್ಕೆ ರಿಲೇಟೆಡ್ ಆಗಿರುವಂತಹ ಒಂದು ಪ್ರಶ್ನೆಗಳನ್ನು ಸಹ ಇವರು ಕೇಳ್ತಾರೆ. ಓಕೆ ಸ್ನೇಹಿತರೆ, ಭಾಷೆಯ ಒಂದು ಗ್ರಹಿಕೆ ಸಾಮರ್ಥ್ಯ ಇರ್ಬೋದು ಅಥವಾ ಸಂವಹನ ಇರ್ಬೋದು, ಇದಕ್ಕೆ ಏನು ಅಂತ ಹೇಳಿದ್ರೆ ಪ್ಯಾರಾಗ್ರಾಫ್ ರೀಡಿಂಗ್ ಅನ್ನ ಕೊಟ್ಟಿರ್ತಾರೆ. ಸೊ ಅದನ್ನ ನೋಡ್ಕೊಳ್ಬೇಕು, ಅದನ್ನ ಓದ್ಬಿಟ್ಟು ನಾವು ಆನ್ಸರ್ ಅನ್ನ ಮಾಡ್ತೀವಿ ಅಲ್ವಾ. ಸೊ ಹಾಗಾದ್ರೆ ಮೂಲಭೂತ ಅಂಶಗಳು ಯಾವ್ದು ಇರತ್ತೆ ಅಂತ ಹೇಳಿದ್ರೆ ಅದಕ್ಕೆ ರಿಲೇಟೆಡ್ ಆಗಿರುವಂತಹ ಒಂದು ಕ್ವೆಶನ್ಗಳು, ಒಂದೆರಡು ಕ್ವೆಶನ್ ಗಳನ್ನ ಕೊಟ್ಟಿದ್ದೀನಿ. ಸೊ ನಿಮ್ಗೆ ಅವಾಗ ಐಡಿಯಾ ಬರುತ್ತೆ, ಓ ಲ್ಯಾಂಗ್ವೇಜ್ ಸೆಕೆಂಡ್ ಅಂತ ಹೇಳಿದ್ರೆ ಈ ರೀತಿ ಕ್ವೆಶನ್ಗಳು ಇರತ್ತೆ ಅಂತ ಹೇಳ್ಕೊಂಡು. ಸೊ ಅಂದ್ರೆ ಇದು ಇಂಗ್ಲಿಷ್, ನಾವು ಲ್ಯಾಂಗ್ವೇಜ್ ಸೆಕೆಂಡ್ ನಾವು ಇಂಗ್ಲಿಷ್ ಅನ್ನ ಆಯ್ಕೆ ಮಾಡ್ಕೊಂಡಿದ್ರೆ ಸೊ ಅದಕ್ಕೆ ಈ ರೀತಿಯಾದ ಪ್ರಶ್ನೆಗಳು ಇರತ್ತೆ. ನೋಡಿ, the expansion of CCE with reference to assessment ಅಂತ ಹೇಳ್ಕೊಂಡು, comprehensive and continuous evaluation, continuous and combined evaluation, continuous and comprehensive evaluation, child care education ಅಂತ ಹೇಳ್ಕೊಂಡು. ಸೊ ಇದಕ್ಕೆ ಸರಿಯಾದಂತಹ ಒಂದು ಆನ್ಸರ್ ಅಂತ ಹೇಳಿದ್ರೆ ಕಂಟಿನ್ಯೂಸ್ ಅಂಡ್ ಕಾಂಪ್ರಹೆನ್ಸಿವ್ ಇವ್ಯಾಲ್ಯೂಯೇಷನ್ ಅಂತ ಹೇಳ್ಕೊಂಡು. ಸೊ ನಾನು ಇದಕ್ಕೆ ಏನು ಎಕ್ಸ್ಪ್ಲನೇಷನ್ ಅನ್ನ ಕೊಡಲ್ಲ, ಯಾಕಂದ್ರೆ ಮುಂದಿನ ವಿಡಿಯೋಗಳಲ್ಲಿ ಏನು ಕ್ವೆಶನ್ ಅಂಡ್ ಆನ್ಸರ್ ಗಳನ್ನ ಅಪ್ಲೋಡ್ ಮಾಡ್ತಾ ಹೋದಾಗ ಅದಕ್ಕೆ ಎಕ್ಸ್ಪ್ಲನೇಷನ್ ಅನ್ನ ಕೊಡ್ತಾ ಹೋಗೋಣ. ಸೊ ಕ್ವೆಶನ್ಗಳು ಈ ರೀತಿ ಇರತ್ತೆ ಅಂತ ನಿಮಗೆ ತಿಳಿಸುವಂತ ಒಂದು ಪ್ರಯತ್ನ. Next, the three important elements involved in the reading process are, ಓಕೆನಾ, ಯಾವ್ದ್ಯಾವ್ದು ಎಲಿಮೆಂಟ್ಸ್ ಗಳು ಇಂಪಾರ್ಟೆಂಟ್ ಆಗಿರತ್ತೆ ಅಂತ ಹೇಳ್ಕೊಂಡು. ಒಂದನೇದಾಗಿ ಬಂದ್ರೆ ಸ್ಪೆಲ್ಲಿಂಗ್ ಸ್ಪೀಡ್ ಸ್ಕಿಲ್ ಅಂತ ಹೇಳ್ಕೊಂಡು, ಸಿಂಬಲ್ ಸೌಂಡ್ ಸೆನ್ಸ್ ಅಂತ, picture flash cards, next chart ಅಂತ, ಅದಾದ್ಮೇಲೆ ಕ್ಲಾರಿಟಿ ವರ್ಡ್ಸ್ ಅಂಡ್ ಸ್ಪೆಲ್ಲಿಂಗ್ಸ್ ಅಂತ ಹೇಳ್ಕೊಂಡು. ಸೊ ಇದರಲ್ಲಿ ಯಾವುದು ಅಂತ ಹೇಳಿದ್ರೆ ಮುಖ್ಯವಾಗಿ ರೀಡಿಂಗ್ ಪ್ರೋಸೆಸ್ ಅಲ್ಲಿ ಪ್ರಮುಖವಾಗಿ ಬರುವಂತದ್ದು ಸಿಂಬಲ್ ಸೌಂಡ್ ಅಂಡ್ ಸೆನ್ಸ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. Option second is the correct ಆಗಿರತ್ತೆ. ಓಕೆನಾ? ಈ ಪತ್ರಿಕೆ ಮೊದಲನೆಯದರಲ್ಲಿ ಮೂರನೆಯ ವಿಷಯ ಬಂದು ಯಾವುದು, ಶಿಶು ವಿಕಸನ ಮತ್ತು ಬೋಧನಾ ಕ್ರಮ ಅಂತ ಹೇಳ್ಕೊಂಡು. ಶಿಶು ವಿಕಸನ ಬೋಧನಾ ಕ್ರಮ, ಇದರಲ್ಲಿ 30 ಪ್ರಶ್ನೆಗಳು 30 ಅಂಕಗಳನ್ನ ಹೊಂದಿರ. ನೋಡಿ, ಇದರಲ್ಲಿ ಮುಖ್ಯವಾಗಿ ಏನು 6ರಿಂದ 11ರ ವಯೋಮಾನದ ಮಕ್ಕಳ ಮನೋವಿಜ್ಞಾನ ಹಾಗೂ ಬೋಧನಾ ಮತ್ತು ಕಲಿಕೆಯ ಮೇಲೆ ಕೇಂದ್ರೀಕೃತವಾಗಿರುತ್ತೆ. ಇಲ್ಲಿ ಮುಖ್ಯವಾಗಿ 6ರಿಂದ 11 ವಯೋಮಾನದ ಮಕ್ಕಳ ಮನೋವಿಜ್ಞಾನದ ಕುರಿತಾಗಿರತ್ತೆ.
ಇಲ್ಲಿ ವಿಭಿನ್ನ ಕಲಿಕೆಯ ಹಿನ್ನೆಲೆಯುಳ್ಳ ಮಕ್ಕಳ ಅವಶ್ಯಕತೆ ಏನಿದೆ, ಹಾಗೆ ಅವರ ಕಲಿಕೆಯ ಮಟ್ಟವನ್ನ ಹೇಗೆ ಉತ್ತಮ ಪಡಿಸ್ಬೇಕು ಎನ್ನುವಂತರ ಮಟ್ಟಿಗೆ ಶಿಕ್ಷಕರು ಏನೆಲ್ಲ ಅಂಶಗಳನ್ನ ತಿಳ್ಕೊಂಡಿರ್ಬೇಕು ಅನ್ನೋದ್ರ ಬಗ್ಗೆ ಈ ಒಂದು ಪೇಪರ್ ಇರತ್ತೆ. ಈ ಒಂದು ವಿಷಯ ಇರತ್ತೆ, ಶಿಶು ವಿಕಸನ ಮತ್ತೆ ಬೋಧನಾ ಕ್ರಮ ಇರತ್ತೆ. ಅದಕ್ಕೆ ರಿಲೇಟೆಡ್ ಆಗಿ ಯಾವ ತರ ಕ್ವೆಶ್ಚನ್ಗಳು ಕೇಳ್ತಾರೆ? ಒಬ್ಬ ವಿದ್ಯಾರ್ಥಿಯು ಉತ್ತಮ ಶ್ರೇಣಿ ಪಡೆಯಲು ಕಠಿಣ ಅಭ್ಯಾಸ ಮಾಡುತ್ತಾನೆ, ಇದು ಕೆಳಗಿನ ಯಾವ ಪ್ರೇರಣೆಗೆ ಉದಾಹರಣೆಯಾಗಿದೆ? ಒಂದು ಆಂತರಿಕ ಪ್ರೇರಣೆ, ಬಾಹ್ಯ ಪ್ರೇರಣೆ, ಸಾಮಾಜಿಕ ಪ್ರೇರಣೆ, ಆಯ್ದ ಪ್ರೇರಣೆ ಅಂತ ಹೇಳ್ಕೊಂಡು. ಇದಕ್ಕೆ ಸರಿಯಾದ ಆನ್ಸರ್ ಅಂತ ಹೇಳಿದ್ರೆ ಬಾಹ್ಯ ಪ್ರೇರಣೆ ಅಂತ ಹೇಳ್ಕೊಂಡು. ಬಾಹ್ಯ ಪ್ರೇರಣೆ ಅಂದ್ರೆ ಇಲ್ಲಿ ನಾನು ಎಕ್ಸ್ಪ್ಲೈನ್ ಅನ್ನ ಮಾಡ್ತಾ ಇಲ್ಲ, ಮುಂದಿನ ದಿನಗಳಲ್ಲಿ ಇದಕ್ಕೆ ರಿಲೇಟೆಡ್ ಆಗಿರೋ ವಿಡಿಯೋಸ್ ಗಳನ್ನ ಅಪ್ಲೋಡ್ ಮಾಡ್ತಾ ಹೋಗ್ತೀವಿ. ಸೊ ಅವಾಗ ಎಕ್ಸ್ಪ್ಲನೇಷನ್ಗಳು ನಿಮ್ಗೆ ಸಿಗ್ತಾ ಹೋಗುತ್ತೆ. ಇನ್ನು ನೆಕ್ಸ್ಟ್ ಗಣಿತ ಮತ್ತು ಪರಿಸರ ಅಧ್ಯಯನಕ್ಕೆ ಸಂಬಂಧಿಸಿದಂತೆ ಒಟ್ಟು ಟೋಟಲ್ ಆಗಿ ಏನು ಅಂತ ಹೇಳಿದ್ರೆ ಗಣಿತಕ್ಕೆ 30 ಅಂಕಗಳು ಮತ್ತೆ ಪರಿಸರ ಅಧ್ಯಯನಕ್ಕೆ 30 ಅಂಕಗಳನ್ನ ಇರತ್ತೆ. ಅದು ನಮಗೆ ನೋಡಿದ್ವಿ ಅಲ್ವಾ. ಸೊ ಇದ್ರಲ್ಲಿ ಏನು ಅಂತ ಹೇಳಿದ್ರೆ ಇದಕ್ಕೆ ಸಂಬಂಧಿಸಿದ ಪ್ರಶ್ನೆಗಳು ಹೇಗಿರತ್ತೆ, ವಿಷಯದ ಮೂಲ ಪರಿಕಲ್ಪನೆಗಳು ಮತ್ತು ಸಮಸ್ಯೆಗಳನ್ನ ಬಿಡಿಸುವಂತಹ ಒಂದು ಸಾಮರ್ಥ್ಯ ಜೊತೆಗೆ ಭಾಷಾ ಬೋಧನದ ಒಂದು ಅರ್ಥೈಸಿಕೊಳ್ಳುವಿಕೆಯನ್ನು ಸಹ ಒಳಗೊಂಡಿರುತ್ತೆ. ಈ ಭಾಷಾ ಬೋಧನೆಯನ್ನ ಅರ್ಥೈಸಿಕೊಳ್ಳೋದು ಅಂತ ಹೇಳಿದ್ರೆ, ಫಾರ್ ಎಕ್ಸಾಂಪಲ್ ಅಂತ ಹೇಳಿದ್ರೆ ಮಕ್ಕಳಲ್ಲಿ ಉಂಟಾಗುವ ಗಣಿತದ ಪ್ರಾಥಮಿಕ ಅರ್ಥೈಸುವಿಕೆಯನ್ನ ಹೊಂದಿರುವಂತಹ ಅಂಶ. ಓಕೆನಾ? ಇದು ಅರ್ಥೈಸುವಿಕೆ ರಿಲೇಟೆಡ್, ಗಣಿತದಲ್ಲಿ ಅರ್ಥೈಸುವಿಕೆ ರಿಲೇಟೆಡ್ ಆಗಿರುವಂತ ಒಂದು ಕ್ವೆಶ್ಚನ್. ಅದನ್ನ ಬಿಟ್ರೆ ಬೇರೆ ತರನಾಗಿ ಅಂದ್ರೆ ವ್ಯವಕಲನಕ್ಕೆ ಸಂಬಂಧಿಸಿದಂತೆ, ಭಾಗಾಕಾರಕ್ಕೆ ಸಂಬಂಧಿಸಿದ, ಗುಣಾಕಾರಕ್ಕೆ, ಅಂದ್ರೆ ಆ ಸಮಸ್ಯೆಗಳನ್ನ ಬಿಡಿಸುವಂತಹ ಒಂದು ಸಾಮರ್ಥ್ಯದ ಒಂದು ಕ್ವೆಶ್ಚನ್ಗಳು ಇರತ್ತೆ. ಇಲ್ಲಿ ನೋಡಿ, ಮೂರ್ತ ಮತ್ತು ಸಂದರ್ಭಯೋಚಿತ, ವಸ್ತುನಿಷ್ಠ ಮತ್ತು ವ್ಯಕ್ತಿನಿಷ್ಠ, ಸರಳ ಮತ್ತು ನಿರ್ದಿಷ್ಟ, ಸಂಖ್ಯೆ ಮತ್ತು ಪದಗಳು. ಇದಕ್ಕೆ ಸರಿಯಾದ ಆನ್ಸರ್ ಅಂದ್ರೆ ಫಸ್ಟ್ ಒನ್ ಬರುತ್ತೆ, ಮೂರ್ತ ಮತ್ತು ಸಂದರ್ಭಯೋಚಿತವಾದದ್ದು ಅಂತ ಹೇಳ್ಕೊಂಡು. ಸೊ ನೆಕ್ಸ್ಟ್ ಅದಾದ ನಂತರದಲ್ಲಿ ಏನು ಪರಿಸರ ಅಧ್ಯಯನ ರಿಲೇಟೆಡ್ ಆಗಿ ಒಂದು ಅರ್ಥೈಸಿಕೊಳ್ಳುವಿಕೆಗೆ ಒಂದು ಸಂಬಂಧಿಸಿದಂತ ಪ್ರಶ್ನೆ ಅಂತ ಹೇಳಿದ್ರೆ, ಭಾಷೆಯ ಸ್ವಾಧೀನ ಮತ್ತು ಅಭಿವೃದ್ಧಿಯ ಅತ್ಯಂತ ನಿರ್ಣಾಯಕ ಹಂತ ಯಾವುದು ಅಂತ ಹೇಳ್ಕೊಂಡು, ಸಾರಿ, ನಿರ್ಣಾಯಕ ಅವಧಿ ಯಾವುದು ಅಂತ ಹೇಳ್ಕೊಂಡು, ಶೈಶಾವಸ್ಥೆನ, ವಯಸ್ಕ ಹಂತನ, ತಾರುಣ್ಯಾವಸ್ಥೆನ, ಬಾಲ್ಯಾವಸ್ಥೆನ ಅಂತ ಹೇಳ್ಕೊಂಡು. ಸೊ ಸರಿಯಾದಂತಹ ಒಂದು ಆನ್ಸರ್ ಅಂದ್ರೆ ಬಾಲ್ಯಾವಸ್ಥೆ. ಸೊ ಇದನ್ನ ನಾನು ಜಸ್ಟ್ ಹೇಳ್ತಾ ಇರೋದು, ಎಕ್ಸ್ಪ್ಲೈನ್ ಅನ್ನ ಮಾಡ್ತಾ ಇಲ್ಲ ಇದು ಕ್ವಶನ್ ಗಳನ್ನ. ಸೊ ಮುಂದಿನ ಒಂದು ತರಗತಿಗಳಲ್ಲಿ ಅದನ್ನ ಎಕ್ಸ್ಪ್ಲೈನ್ ಮಾಡ್ತೀನಿ, ಓಕೆನಾ? ಸೊ ಮುಂದಿನ ತರಗತಿಯಲ್ಲಿ ಬಹಳಷ್ಟು ಇದಕ್ಕೆ ರಿಲೇಟೆಡ್ ಆಗಿರುವಂತ ಪ್ರಶ್ನೆಗಳನ್ನ, ಪ್ರತಿ ಒಂದೊಂದು ಸಬ್ಜೆಕ್ಟ್ ಗೆ ರಿಲೇಟೆಡ್ ಆಗಿರುವಂತ ಕ್ವಶನ್ ಗಳನ್ನ ನಾವು ಇಟ್ಕೊಂಡ್ಬಿಟ್ಟು ಅದನ್ನ ಬಿಡಿಸ್ಕೊಳ್ತಾ ಹೋಗೋಣ. ಕ್ವಿಕ್ ಅಲ್ಲಿ ಯಾವ ವಿಷಯವನ್ನ ಓದ್ಬೇಕು, ಯಾವ ಒಂದು ಪುಸ್ತಕಗಳನ್ನ ಓದ್ಬೇಕು ಅಂತ ಹೇಳಿದ್ರೆ, ಎಲ್ಲಾ ಪ್ರಶ್ನೆಗಳು ಇದೆ ಅಲ್ಲ, NCERT ರಾಜ್ಯದ 1ರಿಂದ 8ನೇ ತರಗತಿಗೆ ಸಂಬಂಧಿಸಿದ ಪಠ್ಯವಸ್ತುವನ್ನ ಆಧರಿಸುತ್ತ ಇರುತ್ತದೆ. ಅಂದ್ರೆ 1ರಿಂದ 8ನೇ ತರಗತಿಗೆ ರಿಲೇಟೆಡ್ ಆಗಿರುವಂತಹ ಎಲ್ಲಾ ಪಠ್ಯ ಪುಸ್ತಕಗಳನ್ನ ನಾವು ಓದ್ಕೋಬೇಕಾಗತ್ತೆ. ಅದಾದ ನಂತರದಲ್ಲಿ ಪ್ರಶ್ನೆಗಳ ಕಠಿಣತೆಯ ಮಟ್ಟ ಪ್ರೌಢ ಹಂತಕ್ಕೆ ಅಂದ್ರೆ 10ನೇ ತರಗತಿವರೆಗೂ ಸೀಮಿತ ಆಗಿರತ್ತೆ. ಅಂದ್ರೆ ಇಲ್ಲಿ 8ನೇ ತರಗತಿವರೆಗೂ ಪಠ್ಯಪುಸ್ತಕ ಅಂತ ಹೇಳಿದ್ರು ಅದರ ಕಠಿಣತೆಯ ಲೆವೆಲ್, ಆ ಟಫ್ ಅನ್ನೋದು ಅಂದ್ರೆ ಆ ಕಷ್ಟದ ಒಂದು ಲೆವೆಲ್ ಇದೆ ಅಲ್ಲ, ಸೊ ಎಲ್ಲಿಯವರೆಗೆ ಇರತ್ತೆ ಅಂದ್ರೆ 10ನೇ ತರಗತಿಯ ವರೆಗೂ ಸಹ ಸೀಮಿತ ಆಗಿರತ್ತೆ ಹೇಳ್ಕೊಂಡು. ಸೊ ಇನ್ನೊಂದು ವಿಶೇಷವಾದಂತ ನೋಟ್ ಅಂತ ಹೇಳಿದ್ರೆ ಅಂಧ ಅಭ್ಯರ್ಥಿಗಳು ಯಾರಿರ್ತಾರೆ, ಸೊ ಅವರಿಗೆ ಗಣಿತ ಮತ್ತು ಪರಿಸರ ಅಧ್ಯಯನ ಪ್ರಶ್ನೆ ಪತ್ರಿಕೆಗಳ ಬದಲಾಗಿ, ಪ್ರಶ್ನೆ ಪತ್ರಿಕೆಗೆ ಬದಲಿಯಾಗಿ ಅವರಿಗೆ ಸಮಾಜ ವಿಜ್ಞಾನ ಪ್ರಶ್ನೆ ಪತ್ರಿಕೆಯಲ್ಲಿ 60 ಪ್ರಶ್ನೆಗಳಿಗೆ ಉತ್ತರಿಸಬೇಕಾಗತ್ತೆ. ಅವರಿಗೆ ಬೇರೆ ಪ್ರಶ್ನೆ ಪತ್ರಿಕೆ ಅನ್ನೋದು ಇರತ್ತೆ. ಪತ್ರಿಕೆ 2 6ರಿಂದ 8ನೇ ತರಗತಿ ಬೋಧಿಸಲ್ಪಡುವಂತಹ ಶಿಕ್ಷಕರಿಗಾಗಿ ಇದರ ಒಂದು ರಚನೆ ಮತ್ತು ವಿಷಯಗಳು ಏನೇನಿದೆ. ಭಾಷೆ 1ರಲ್ಲಿ 30 ಬಹು ಆಯ್ಕೆಯ ಪ್ರಶ್ನೆಗಳು 30 ಅಂಕಗಳು, ಭಾಷೆ 2ರಲ್ಲಿ 30 ಬಹು ಆಯ್ಕೆಯ ಪ್ರಶ್ನೆಗಳು 30 ಅಂಕಗಳನ್ನ ಹೊಂದಿದೆ. ಹಾಗೆಯೇ ಶಿಶು ವಿಕಸನ ಮತ್ತು ಬೋಧನಾ ಕ್ರಮ ಇದು 30 ಬಹು ಆಯ್ಕೆಯ ಪ್ರಶ್ನೆಗಳು 30 ಅಂಕಗಳನ್ನ ಹೊಂದಿರುತ್ತದೆ. ಗಣಿತ ಮತ್ತು ವಿಜ್ಞಾನ ಶಿಕ್ಷಕರಿಗೋಸ್ಕರ ಅಂದ್ರೆ ಯಾರು ಗಣಿತ ಮತ್ತು ವಿಜ್ಞಾನ ಶಿಕ್ಷಕರು ಇರ್ತಾರಲ್ಲ, ಸೊ ಅವರಿಗೆ 60 ಬಹು ಆಯ್ಕೆಯ ಪ್ರಶ್ನೆಗಳು 60 ಅಂಕಗಳಿರುತ್ತೆ. ಇನ್ನು ಸಮಾಜ ವಿಜ್ಞಾನ ಶಿಕ್ಷಕರಿಗೆ ಸಮಾಜ ಪಾಠಗಳು, ಸಮಾಜ ವಿಜ್ಞಾನ 60 ಬಹು ಆಯ್ಕೆಯ ಪ್ರಶ್ನೆಗಳು ಹಾಗೆಯೇ 60 ಅಂಕಗಳನ್ನ ಅದು ಹೊಂದಿರತ್ತೆ. ಒಟ್ಟು ಟೋಟಲ್ ಆಗಿ 150 ಬಹು ಆಯ್ಕೆಯ ಪ್ರಶ್ನೆಗಳು 150 ಅಂಕಗಳನ್ನ ಹೊಂದಿರತ್ತೆ. ಮುಂದಿನ ಒಂದು ವಿಡಿಯೋದಲ್ಲಿ ನಾನು ಕ್ರಮವಾಗಿ ಈ ಒಂದು ವಿಡಿಯೋ, ಈ ಒಂದು ಪ್ರಶ್ನೆಗಳ ಸ್ವರೂಪ ಇರ್ಬೋದು ಮತ್ತೆ ವ್ಯಾಪ್ತಿಯನ್ನ ಕಂಪ್ಲೀಟ್ ಆಗಿ ಹೇಗೆ ಪತ್ರಿಕೆ ಫಸ್ಟ್ ಉದಾಹರಣೆ ಸಹಿತ ನಾನು ವಿವರಿಸಿದ್ದೀನಿ, ಅದೇ ರೀತಿಯಾಗಿ ಇನ್ನಷ್ಟು ಉದಾಹರಣೆಗಳೊಂದಿಗೆ ಕಂಪ್ಲೀಟ್ ಆದ ಮಾಹಿತಿಯನ್ನ ಕೊಡ್ತೀನಿ. ಜೊತೆಗೆ ಸ್ನೇಹಿತರೆ, ಇನ್ನೊಂದು ಏನು ಅಂತ ಹೇಳಿದ್ರೆ, ಇನ್ನು TET ಬಗ್ಗೆ ಅತಿ ಹೆಚ್ಚಿನ ವಿಷಯಗಳನ್ನ ನಾನು ತಿಳಿಸಿಕೊಡುವಂತ ಪ್ರಯತ್ನವನ್ನ ಮಾಡ್ತೀನಿ. ದಿನ ದಿನ ನಾನು ವಿಡಿಯೋಸ್ ಗಳನ್ನ ಅಪ್ಲೋಡ್ ಮಾಡ್ತೀನಿ. ಅದರ ಪ್ರಶ್ನೋತ್ತರಗಳಾಗಿರಬಹುದು, ಪ್ರೀವಿಯಸ್ ಕ್ವೆಶನ್ ಪೇಪರ್ಸ್ ಗಳಾಗಿರಬಹುದು, ಇವುಗಳನ್ನ ನಾನು ಅಪ್ಲೋಡ್ ಮಾಡ್ತಾ ಕ್ಲಾಸ್ಗಳನ್ನ ಮಾಡ್ಕೊಡುವಂತಹ ಒಂದು ಪ್ರಯತ್ನವನ್ನ ಮಾಡ್ತೀನಿ. ಸ್ನೇಹಿತರೆ, ನಾವು ಇಲ್ಲಿಯವರೆಗೂ ಪೇಪರ್ ಫಸ್ಟ್ ಅಲ್ಲಿ ಅದರ ರಚನೆ ಮತ್ತು ವಿಷಯದ ಕುರಿತು ಜೊತೆಗೆ ಪ್ರಶ್ನೆಗಳ ಸ್ವರೂಪ ಮತ್ತು ವ್ಯಾಪ್ತಿಯನ್ನ ಕಂಪ್ಲೀಟ್ ಆಗಿ ತಿಳ್ಕೊಂಡ್ವಿ, ಉದಾಹರಣೆ ಸಹಿತನು ತಿಳ್ಕೊಂಡ್ವಿ, ಕ್ಲಾರಿಟಿಯನ್ನ ಕೊಡುವಂತಹ ಕಂಪ್ಲೀಟ್ ಆಗಿ ತಿಳಿಸುವ ಪ್ರಯತ್ನವನ್ನ ಸಹ ಮಾಡಿದೀನಿ. I hope ನಿಮಗೆ ಆ ವಿಡಿಯೋ ಇಷ್ಟ ಆಗತ್ತೆ ಅಂತ ಭಾವಿಸಿದ್ದೀನಿ. ಹಾಗೆಯೇ ಪತ್ರಿಕೆ 2ರಲ್ಲಿ ಬರೀ ನಾನು ರಚನೆ ಮತ್ತು ವಿಷಯವನ್ನ ತಿಳಿಸಿದ್ದೀನಿ. ಮುಂದಿನ ಒಂದು ವಿಡಿಯೋದಲ್ಲಿ ಅವುಗಳ ಪ್ರಶ್ನೆಗಳ ಸ್ವರೂಪ ಮತ್ತು ವ್ಯಾಪ್ತಿಯನ್ನ ಕಂಪ್ಲೀಟ್ ಆಗಿ ನಾನು ತಿಳಿಸಿಕೊಡ್ತೀನಿ.
ಹಾಗೆಯೇ ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ನೀವು ಶೇರ್ ಮಾಡಿ, ಜೊತೆಗೆ ಲೈಕ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಆಗಿ. ಯಾಕಂತ ಹೇಳಿದ್ರೆ ನೀವು ಈ ರೀತಿ ಪ್ರೋತ್ಸಾಹ ಕೊಟ್ಟಾಗ ಮಾತ್ರ ಮುಂದಿನ ಒಂದು ವಿಡಿಯೋ ಮಾಡೋದಕ್ಕೆ ಸ್ಫೂರ್ತಿ ಸಿಗತ್ತೆ. ಹಾಗೆ ಮುಂದಿನ ಒಂದು ವಿಡಿಯೋದಲ್ಲಿ ನಾವು ಭೇಟಿಯಾಗೋಣ. TETಯ ಬಗ್ಗೆ ಇನ್ನೂ ಅತಿ ಹೆಚ್ಚಿನ ಕ್ಲಾಸ್ಗಳನ್ನ ನಾನು ತಗೊಂಡ್ ಬರ್ತೀನಿ. ಡೈಲಿ ಡೈಲಿ ವಿಡಿಯೋಸ್ಗಳನ್ನ ಅಪ್ಲೋಡ್ ಮಾಡುವಂತ ಪ್ರಯತ್ನವನ್ನ ಮಾಡ್ತೀನಿ ಅಂತ ಹೇಳ್ಕೊಂಡು ಮುಂದಿನ ಒಂದು ವಿಡಿಯೋದಲ್ಲಿ ಭೇಟಿಯಾಗೋಣ ಸ್ನೇಹಿತರೆ. ಧನ್ಯವಾದಗಳು.